Prajashakti big impact. ಬೀಡಾಡಿ ದನಗಳು ವಶಕ್ಕೆ. ಬೀಡಾಡಿ ದನಗಳನ್ನ ಗೋಶಾಲೆಗೆ ಕಳುಹಿಸಲು ಸಿದ್ಧತೆ. praja shakthi TV ಸುದ್ದಿ ಮಾಡಿ ಸುಮ್ಮನೆ ಕೂರಲ್ಲ ಎಂದು ಸಾಬೀತು ಮಾಡ್ತಲೇ ಇದೆ. ಪ್ರಜಾಶಕ್ತಿ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ಬೀಡಾಡಿ ದನಗಳನ್ನ ಗೋಶಾಲೆಗೆ ಸೇರಿಸಲು ನಿರ್ಧರಿಸಿದ್ದಾರೆ. ಹೌದು, ಶಿರಾನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬೀಡಾಡಿ ದನಗಳ ಕಾಟ ಹೆಚ್ಚಾಗಿದ್ದು ಸವಾರರಿಗೆ ಸಂಕಷ್ಟ ಉಂಟಾಗಿತ್ತು. ಈ ಬಗ್ಗೆ ಪ್ರಜಾಶಕ್ತಿ ಟಿವಿಯಲ್ಲಿ ಸುದ್ದಿ ಬಿತ್ತರಿಸಿ ಒಂದು ತಿಂಗಳ ಬಳಿಕ ನಗರಸಭೆ ಆಯುಕ್ತ ರುದ್ರೇಶ್ ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದು ಬೀಡಾಡಿ ದನಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಶಿರಾನಗರದ ಮಾರ್ಕೆಟ್, ಬಸ್ ನಿಲ್ದಾಣ, ದೇವಸ್ಥಾನ ಸೇರಿದಂತೆ ಎಲ್ಲಂದರಲ್ಲಿ ಬೀಡಾಡಿ ದನಗಳು ಓಡಾಡ್ತಾ ಇದ್ವು. ಇದರಿಂದ ವಾಹನ ಸವಾರರು ಅಪಘಾತಕ್ಕೀಡಾಗ್ತಾ ಇದ್ರು. ಅದ್ಯಾವಾಗ ಈ ಬಗ್ಗೆ ಪ್ರಜಾಶಕ್ತಿ ವರದಿ ಮಾಡ್ತೋ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗೋಶಾಲೆಯನ್ನ ವಶಕ್ಕೆ ಪಡೆದು ಗೋಶಾಲೆಗೆ ಕಳುಹಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಮಾತನಾಡಿದ ನಗರಸಭೆ ಆಯುಕ್ತ ರುದ್ರೇಶ್, ಬೀಡಾಡಿ ದನಗಳಿಂದಾಗಿ ವಾಹನ ಸಂಚಾರಕ್ಕೆ ಸಾಕಷ್ಟು ಅಡ್ಡಿಯಾಗ್ತಾ ಇರುವ ಹಿನ್ನೆಲೆ ಅವುಗಳನ್ನ ಹಿಡಿದು ಚಿಕ್ಕ ಬಾಣಗೆರೆ ಗೋಶಾಲೆಗೆ ಕಳುಹಿಸಲು ನಿರ್ಧರಿಸಲಾಗಿದೆ. ಈಗಾಗಲೇ ಹಲವು ಬೀಡಾಡಿ ದನಗಳನ್ನ ತಾಲೂಕಿನಲ್ಲಿರೋ ಗೋಶಾಲೆಗೆ ಕಳುಹಿಸಿಕೊಡಲಾಗಿದೆ. ಗೋವುಗಳ ಮಾಲೀಕರಿಗೆ ಈಗಾಗಲೇ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿದೆ. ಆದರೂ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ಈ ನಿರ್ಧಾರಕ್ಕೆ ಬರಲಾಗಿದೆ ಎಂದಿದ್ದಾರೆ.
ಈ ಮೂಲಕ ಬಿಡಾಡಿ ದನಗಳ ಮಾಲೀಕರಿಗೆ ಸೂಚಿಸುವುದೇನೆಂದರೆ, ನಾವು ಈಗಾಗಲೇ ಸುಮಾರು ಆರು ಏಳು ಬಾರಿ ಕಾರ್ಯಾಚರಣೆ ಮಾಡಿ ಅವ್ರಿಗೆ ದಂಡವನ್ನು ಹಾಕ್ಬಿಟ್ಟು, ಕೋರ್ಟ್ ಮೂಲಕ ದಂಡವನ್ನು ಹಾಕ್ಬಿಟ್ಟು ಬಿಡಾಡಿ ದನಗಳನ್ನು ಬಿಟ್ಕೊಡ್ತಾ ಇದ್ವಿ. ಆದರೂ ಸಹಿತ ಅವರು ಯಾರೂ ಬುದ್ಧಿ ಕಲ್ತ್ಕೊಂತಿರ್ಲಿಲ್ಲ. ಹಾಗಾಗಿ ಈ ದಿನ ಮೊನ್ನೆನೂ ಈಗ ಮೂರು ದಿವಸದಲ್ಲಿ ಮತ್ತೆ ಅನೌನ್ಸ್ಮೆಂಟ್ ಮಾಡಿದ್ವಿ. ಅನೌನ್ಸ್ಮೆಂಟ್ ಮಾಡಿದ್ರು ಸಹಿತ ಅವರು ಮಾಲೀಕರು ಮತ್ತೆ ಬಿಡಾಡಿ ದನಗಳನ್ನು ಫುಟ್ಪಾತ್ ಮೇಲೆ ಮತ್ತೆ ರಸ್ತೆ ಮೇಲೆ ಬಿಟ್ಟಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ. ಒಂದು ನಾಲ್ಕು ಐದು ಜನಕ್ಕೆ ಮೊನ್ನೆ ಗಾಯಗಳಾಗಿದೆ, ಬಿದ್ದು ಬೈಕಲ್ಲಿ ಬಿದ್ದಿದ್ದಾರೆ, ಆಮೇಲೆ ಹಾಸ್ಪಿಟ್ಲಿಗೂ ಸೇರಿದ್ದಾರೆ. ಹಾಗಾಗಿ ಈ ದಿನ ಬೆಳಿಗ್ಗೆ ನಾವು ನಗರಸಭಾ ವತಿಯಿಂದ ಕಾರ್ಯಾಚರಣೆ ಮಾಡಿ ಸುಮಾರು ಹತ್ತು ದನಗಳನ್ನು ನಾವು ಬಿಡಾಡಿ ದನಗಳನ್ನು ಹಿಡಿದಿದ್ದೀವಿ. ಇದನ್ನು ಚಿಕ್ಕಬಾಣಿಗೆಯಲ್ಲಿರ್ತಕ್ಕಂಥ ಗೋಶಾಲೆಗೆ ನಾವು ನಮ್ಮ ಪೊಲೀಸರ ಸಮ್ಮುಖದಲ್ಲಿ ಮತ್ತು ವೆಟರ್ನರಿ ಡಾಕ್ಟರ್ ಸಮ್ಮುಖದಲ್ಲಿ ನಾವು ಅಲ್ಲಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ದಯಮಾಡಿ ನಾನು ಈಗೇನು ಏನು ಬಾಕಿ ಇರ್ತಕ್ಕಂಥ ಬಿಡಾಡಿ ದನಗಳ ಮಾಲೀಕರಿಗೆ ವಿನಂತಿ ಮಾಡ್ಕೊತೀನಿ, ಒಂದು ದಿನನೂ ಸಹಿತ ಒಂದು ಹಸುನೇ ಆಗಲಿ ದನಗಳನ್ನೇ ಆಗಲಿ ದಯಮಾಡಿ ಯಾರೂ ಸಹಿತ ಸಾರ್ವಜನಿಕ ರಸ್ತೆಗೆ ಬಿಡಬಾರ್ದು. ಇದರಿಂದ ಅನಾಹುತಗಳಾಗ್ತಾ ಇದ್ದಾವೆ.
ಸರ್, ಇವತ್ತು.
Shrimant Prajashakti TV, Sira.